ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಂಜನಗೂಡಿನ ಪಂಚರಥೋತ್ಸವದ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ಪುನಃ ಹಿಂದಿನ ನಮ್ಮ ದೈನಂದಿನ ವಿಡಿಯೋ ಏನಾಗಿತ್ತೋ ಅದೇ vishnusahasranama ಶ್ಲೋಕದ ಅರ್ಥಚಿಂತನೆ ಹಾಗೂ 27 ನಕ್ಷತ್ರ 108 ಪಾದಗಳಿಗೆ ಯಾವ ಶ್ಲೋಕವು ಅನ್ವಯವಾಗತ್ತೆ ಹಾಗೂ ಅದರ ಅರ್ಥಚಿಂತನೆಯನ್ನು ನಾವು ಮಾಡ್ತಿದ್ವಿ. ಅದರಂತೆಯೇ ಈಗಾಗಲೇ ಮೇಷರಾಶಿಯನ್ನು ಮುಗಿಸಿದ್ದೀವಿ. ಈಗ ವೃಷಭ ರಾಶಿ ಮೃಗಶಿರಾ ನಕ್ಷತ್ರ ಮೊದಲನೆಯ ಪಾದಕ್ಕೆ ಯಾವ ಶ್ಲೋಕ ಬರುತ್ತೆ ಎಂಬುದನ್ನು ನಾವು ತಿಳ್ಕೊಂಡ್ವಿ. ಈಗ ವೃಷಭ ರಾಶಿ ಮೃಗಶಿರಾ ನಕ್ಷತ್ರ ಎರಡನೇ ಪಾದಕ್ಕೆ ಯಾವ ಶ್ಲೋಕವು ಅನ್ವಯವಾಗುತ್ತೆ ಎಂಬುದನ್ನು ತಿಳಿಯೋಣ. ಶ್ಲೋಕ ಇದಾಗಿದೆ. ವೇದ್ಯೋ ವೈದ್ಯ ಸದಾಯೋಗಿ ವೀರಃ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾಯೋ ಮಹೋತ್ಸಾಹೋ ಮಹಾಬಲಃ. ವೇದ್ಯ ಎಂದರೆ ಎಲ್ಲರೂ ತಿಳಿಯಬೇಕಾದವನು. ಜಗತ್ತಿನಲ್ಲಿ ಪ್ರತಿಯೊಂದು ಶಬ್ದ ಭಗವಂತನನ್ನು ಕೇಳುತ್ತದೆ, ಹೇಳುತ್ತದೆ. ಅದೇ ಭಗವಂತನ ಹೆಸರಿಲ್ಲದ ನಾದವಿಲ್ಲ. ನಾವು ಜಗತ್ತನ್ನು ತಿಳಿಯಬೇಕಾದರೆ ಜಗತ್ತಿನ ತಂದೆಯಾದ ಆ ಭಗವಂತನನ್ನು ತಿಳಿಯಬೇಕು. ಅನಾದಿ ಕಾಲದಿಂದ ನಮ್ಮ ತಂದೆಯಾಗಿ ಪಾಲಿಸುತ್ತಿರುವವ ಆ ಭಗವಂತ. ಯಾರನ್ನು ತಿಳಿದರೆ ಎಲ್ಲವೂ ತಿಳಿಯುತ್ತದೆಯೋ ಅವನೇ ಎಲ್ಲದರಿಂದ ವೇದ್ಯನಾದ ಭಗವಂತ. ಅವನ ಅರಿವಿಲ್ಲದ ಯಾವುದೇ ಅರಿವು ಈ ಪ್ರಪಂಚದಲ್ಲಿಲ್ಲ. ಎಷ್ಟು ಸೊಗಸಾಗಿ ಹೇಳಿದ್ದಾರಲ್ವಾ. ಏನಂದರೆ, ನಾವು ಬರಬೇಕಾದ್ರೂ ಹುಟ್ಟಬೇಕಾದ್ರೂ ಒಬ್ಬನೇ, ಆದರೆ ತಂದೆ ತಾಯಿ ಅಂತ ಆಶ್ರಯದಾತನಾಗಿ ಭಗವಂತ ಅವನಲ್ಲಿ ಕೂತಿರ್ತಾನೆ. ಅದರಂತೆಯೇ ನಂತರ ಸಂಸಾರದಲ್ಲೂ ಒಬ್ಬ ಹೆಂಡತಿ ಅಥವಾ ಗಂಡನಾಗಿ ಬರ್ತಾರೆ, ಅದರಲ್ಲೂ ಭಗವಂತ ಕೂತಿರ್ತಾನೆ. ನಂತರ ಯಾರೂ ನಮ್ಮೊಟ್ಟಿಗೆ ಬರುವುದಿಲ್ಲ, ಪುನಃ ಭಗವಂತನೇ ನಮ್ಮನ್ನು ಕರೆದೊಯ್ಯೋಕ್ಕೆ ಬರಬೇಕು. ಆದ್ದರಿಂದ ಇಂತಹ ಭಗವಂತನ ನಾಮವನ್ನು, ಅವನ ಆದಿ ಅಂತ್ಯವನ್ನು ನಾವು ತಿಳಿಯಬೇಕಾಗಿರುವುದು ನಮ್ಮ ಕರ್ತವ್ಯ. ಇದೇ ವೇದ್ಯ. ನಂತರ ವೈದ್ಯ. ಎಲ್ಲ ವಿದ್ಯೆಗಳಿಂದ ಪ್ರತಿಪಾದನಾದವನು ವೈದ್ಯ. ಸಮಸ್ತ ವಿದ್ಯೆಗಳಿಗೂ ಅವನಿಗೆ ವೇದ್ಯ ಹಾಗೂ ಸಮಸ್ತ ವಿದ್ಯೆಗಳಿಂದ ಅವನೇ ವೇದ್ಯ. ಸದಾ ವೇದ ವಿದ್ಯೆಯ ಅಭಿಮಾನಿ ದೇವಿಯಾದ ಶ್ರೀತತ್ವದ ಜೊತೆಗಿರುವ ಲಕ್ಷ್ಮೀಪತಿ ಭಗವಂತ ವೈದ್ಯ. ಮೂರನೇ ಪದ ಸದಾಯೋಗಿ. ಭಗವಂತ ಸರ್ವಯೋಗದಿಂದ ಗಮ್ಯನಾದವನು. ಆತ ಯೋಗ ಸಾಧನೆಯಲ್ಲಿ ಸದಾ ಗೋಚರಿಸುತ್ತಾನೆ. ಯೋಗಗಳಲ್ಲಿ ಅನೇಕ ವಿಧವಿದೆ: ಜ್ಞಾನಯೋಗ, ಭಕ್ತಿಯೋಗ. ಜ್ಞಾನಯೋಗ ಎಂದರೆ ಭಗವಂತನನ್ನ ಜ್ಞಾನದ ಯೋಗದಿಂದ ತಿಳಿಯಬಹುದು, ತಿಳಿದು ಪಡೆಯಬಹುದು. ಭಕ್ತಿಯೋಗ ಎಂದರೆ ಭಗವಂತ ಸದಾ ಭಕ್ತಿಗೆ ಅಧೀನನಾಗಿರುತ್ತಾನೆ. ಭಕ್ತಿಪೂರ್ವಕವಲ್ಲದ ಜ್ಞಾನ ಅಹಂಕಾರವಾಗುತ್ತದೆ. ಅನನ್ಯ ನಿರಂತರವಾದ ಭಕ್ತಿ ಸಾಧಕನ ಅತ್ಯಂತವಾದ ಶ್ರೇಷ್ಠವಾದ ಗುಣ ಎಂದು ಇಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ನಂತರ ಬರುವುದು ಕರ್ಮಯೋಗ. ಭಗವಂತನ ನಿಯಮದಂತೆ ಭಗವಂತ ಮೆಚ್ಚುವಂತೆ ನಡೆಯುವುದು ವಿಜ್ಞಾನಿಗಳ ದೊಡ್ಡ ಹೊಣೆಗಾರಿಕೆಯಾಗಿರುತ್ತೆ. ಜ್ಞಾನಿಗಳು ಇಟ್ಟ ಹೆಜ್ಜೆಯನ್ನು ಎಲ್ಲರೂ ಹಿಂಬಾಲಿಸುತ್ತಾರೆ. ಆದ್ದರಿಂದ ಜ್ಞಾನಿ ಮಾಡುವ ಕರ್ಮಗಳಾದ ಮೃತ, ನೇಮ, ಧ್ಯಾನ, ನಿಷ್ಠೆ, ಉಪಾಸನೆ ಇತ್ಯಾದಿಗಳು ನಿಯಮಬದ್ಧವಾಗಿರಬೇಕು ಎಂಬುದು ಕರ್ಮಯೋಗದ ಒಂದು ವಿಸ್ತರಣೆಯಾಗಿದೆ. ನಂತರ ಬರುವುದು ವೈರಾಗ್ಯ ಯೋಗ ಮತ್ತು ಐಶ್ವರ್ಯ ಯೋಗ. ಎರಡೂ ಯೋಗಗಳು ಒಟ್ಟಿಗೆ ಇರುವುದು ಅತಿ ವಿರಳ. ಕೇವಲ ಭಗವಂತನಲ್ಲಿ ಹಾಗೂ ಭಗವಂತನ ಸಾನ್ನಿಧ್ಯವಿರುವ ಈ ಯೋಗಿಗಳಲ್ಲಿ ಈ ಗುಣಗಳು ಇರುತ್ತೆ. ಈ ರೀತಿ ಸದಾ ಯೋಗದಿಂದ ತಿಳಿಯಲ್ಪಡುವ ಹಾಗೂ ಸದಾ ವಿಯೋಗವಿಲ್ಲದ ಶ್ರೀತತ್ವದೊಂದಿಗೆ ಭಗವಂತನ ಸದಾ ಯೋಗಿ ಎಂದು ನಾವು ಇಲ್ಲಿ ತಿಳಿಯಬಹುದು. ನಾವು ಎಲ್ಲವನ್ನ ತಿಳ್ಕೊಂಡಿರ್ತೀವಿ, ಅಂದರೆ ನಮಗೆ ಇಷ್ಟಪಟ್ಟವರ ಒಂದು ಪ್ರೀತಿಗಾಗಿ ನಾವೆಲ್ಲವನ್ನೂ ಮಾಡ್ತೀವಿ. ಆದರೆ ಅವ್ರಿಗೇನು ಇಷ್ಟ ಎಂಬುದು ತಿಳಿತೀವಿ. ಆದರೆ ನಾವು ಹುಟ್ಟಿನಿಂದ ಸಾಯುವವರೆಗೂ ನಮಗೆ ಅಗೋಚರವಾಗಿ ಕಾಣುವ ಒಂದು ಭಗವಂತನ ಶಕ್ತಿಯ ಬಗ್ಗೆ, ಆ ಪ್ರೀತಿಗೋಸ್ಕರ, ಅವನಲ್ಲಿ ಮೇಲಿರುವಂಥ ಪ್ರೀತಿಗೋಸ್ಕರ ನಾವೇನೂ ಮಾಡಲಿಕ್ಕೆ ಹೋಗೋಲ್ಲ. ಆದರೆ ಆ ಪ್ರೀತಿಯನ್ನು ನಾವು ಅರ್ಥವನ್ನು ಮಾಡಿಕೊಂಡು ಒಂದು ಅಗೋಚರ ಶಕ್ತಿ ನಮ್ಮನ್ನು ಹುಟ್ಟಿಸಿದೆ, ನಂತರ ಕರೆದೊಯ್ಯುತ್ತೆ. ಆ ಪ್ರೀತಿಗಾಗಿ ನಾವು ಏನಾದರೂ ಮಾಡಬೇಕಂದ್ರೆ ಆ ಭಗವಂತನ ಅವಯವಗಳನ್ನು ನಾವು ತಿಳಿಬೇಕು. ಅದೇ ನಮ್ಮ ಹೊಣೆಗಾರಿಕೆ ಆಗಿದೆ. ನಂತರ ಬರುವ ಪದ ವೀರಹ. ನಮಗೆ ಪೌರುಷ ಕೊಡುವವನು ಹಾಗೂ ನಾವು ಪೌರುಷದ ಅಹಂಕಾರ ತೋರಿಸಿದಾಗ ಅದನ್ನು ಮುರಿಯುವುದೇ ಭಗವಂತ. ಪ್ರತಿ ವೀರರ ಒಳಗೆ ಬಲದೇವತೆಯಾಗಿ ನಿಂತಿರುವನು. ಹಿಂದೆ ಹೇಳಿದಂತೆ ವಿ ಎಂದರೆ ಪಕ್ಷಿ, ಇರ ಎಂದರೆ ಪ್ರಾಣದೇವರು. ಪಕ್ಷಿ ವಾಹನನಾಗಿ ವಾಯುದೇವರಲ್ಲಿದ್ದು ವಿವರಿಸುವನೇ ಸರ್ವವೀರ ಭಗವಂತ ವೀರಃ. ನಂತರ ಬರುವ ಪದ ಮಾಧವಃ. ಈ ನಾವು ಹಿಂದೊಮ್ಮೆ ಈ ಪದದ ಅರ್ಥವನ್ನು ನಾವು ತಿಳ್ಕೊಂಡಿದ್ವಿ. ಲಕ್ಷ್ಮೀಪತಿ ವಧುವಂಶದಲ್ಲಿ ಅವತರಿಸಿದವನು, ಸರ್ವಶಬ್ದ ವಾಚ್ಯ, ಸರ್ವ ವೇದದ ವಾಚ್ಯ ಇತ್ಯಾದಿ ಹಾಗೂ ಅರ್ಥಗಳನ್ನು ನಾವು ಈ ಹಿಂದೆ ನೋಡಿದ್ದೇವೆ. ಮುಂದೆ ಈ ನಾಮವನ್ನು ವಿಶ್ಲೇಷಿಸಿದರೆ ಮಾ ಎಂದರೆ ಜ್ಞಾನ, ಭಗವಂತ ಜ್ಞಾನಗಳ ಸ್ವಾಮಿ, ಸಮಸ್ತ ದೇವತೆಗಳಿಗೂ ಆತನೇ ಲೋಕಗುರು. ಅದಕ್ಕಾಗಿ ನಾವು ಕೃಷ್ಣಂ ವಂದೇ ಜಗದ್ಗುರುಂ ಎಂದು ಕರಿತೀವಿ. ಅಂದರೆ ಯಾವುದೇ ಗ್ರಂಥ ಅಧ್ಯಯನ ಮಾಡುವ ಮೊದಲು ಸಹ ನಾವು ಯಾವತ್ತೂ ಸಹ ನಾವು ಬುನಕ್ತು ಅಂತ ಕರಿತೀವಿ. ಅಂದರೆ ಗುರು ಶಿಷ್ಯರ ಒಳಗೆ ಭಗವಂತ ಪ್ರವೇಶಿಸಲಿ ಎಂದರ್ಥ. ಹೀಗೆ ಎಲ್ಲ ಜ್ಞಾನಗಳ ಸ್ವಾಮಿ ಜಗದ್ಗುರು ಭಗವಂತನೇ ಮಾಧವಃ.
ನಂತರ ಬರುವುದು ಮಧು. ಮಧು ಎಂದರೆ ಆನಂದ. ಭಗವಂತ ಆನಂದದ ಕಡಲು. ಕಡಲಿಗಾದರೂ ಸೀಮೆ ಇದೆ, ಆದರೆ ಭಗವಂತನು ಅನಂತ ಆನಂದ ಸ್ವರೂಪಮಯ. ಅತೀಂದ್ರಿಯ. ಭಗವಂತ ಎಲ್ಲ ಕಡೆ ಇದ್ದರೂ ಆತ ನಮ್ಮ ಇಂದ್ರಿಯದೊಳಗೆ ಗೋಚರಿಸುವುದಿಲ್ಲ. ಯಾಕಂದರೆ ಆತನದು ನಮ್ಮ ಮಾತು ಮನಗಳಿಗೆ ನಿಲುಕದ ಸ್ವರೂಪ. ನಾವು ಸಮುದ್ರದ ಜೊತೆಗಿದ್ದು ಸಮುದ್ರವನ್ನು ಗ್ರಹಿಸಲಾರದ ಮರಳಿನ ಕಣದಂತೆ ಯಾವಾಗಲೂ ಭಗವಂತನ ಜೊತೆಗಿದ್ದರೂ ನಮ್ಮ ಇಂದ್ರಿಯ ಆತನನ್ನು ಗ್ರಹಿಸಲು ಸಾಧ್ಯವಿಲ್ಲ. ಇಂತಹ ಭಗವಂತ ಅತೀಂದ್ರಿಯ. ಮುಂದೆ ಬರುವಂತಹ ಶಬ್ದ ಮಹಾಮಾಯ. ಭಗವಂತ ಮಹಾನ್ ಮೋಡಿಗಾರ. ಆತ ಪಾಪಿಗಳ ಎದುರೇ ನಿಂತಿದ್ದರೂ ಅವರು ಆತನನ್ನು ತಿಳಿಯಲಾರರು. ಪ್ರಕೃತಿ ಮಾತೆ ಲಕ್ಷ್ಮೀ ಮಾಯೆ ಭಗವಂತ ಮೂಲ ಪ್ರಕೃತೀಶ್ವರ. ಮಾಯಾ ಎಂದರೆ ಮಹಿಮೆ, ಇಚ್ಛೆ ಎನ್ನುವ ಅರ್ಥ ಕೂಡ ಪ್ರಚಲಿತವಾಗಿದೆ. ಭಗವಂತನ ಸಂಕಲ್ಪ ಎಂದೂ ಹುಸಿಯಾಗದು. ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವ ಅಖಂಡವಾದ ಇಚ್ಛೆಯುಳ್ಳ ಭಗವಂತ ಮಹಾಮಾಯ. ನಂತರ ಬರುವ ಪದ ಮಹೋತ್ಸಾಹ. ಭಗವಂತ ಎಂದು ಭತ್ತದ ಉತ್ಸಾಹದ ಚಿಲುಮೆ. ಆತನ ಕಾರ್ಯತತ್ಪರತೆ ಆನಂದಮಯವಾದದ್ದು. ಎಂತಹ ವಿಘ್ನ ಬಂದರೂ ಕೈಬಿಡದ ಕಾರ್ಯೋತ್ಸಾಹ ಆ ಭಗವಂತನದು. ಯಾವ ಕಾರ್ಯ ಯಾವಾಗ ಆಗಬೇಕು ಎಂದು ಭಗವಂತನ ಸಂಕಲ್ಪದಂತೆ ಆಗುತ್ತದೆಯೇ ಹೊರತು ನಮ್ಮಿಷ್ಟದಂತೆಯೇ ಅಲ್ಲ. ಚತುರ್ಮುಖನು ಕೂಡ ಒಮ್ಮೊಮ್ಮೆ ನಿರುತ್ಸಾಹ ತೋರಿಸಬಹುದು, ಆದರೆ ಭಗವಂತ ಮಾತ್ರ ಎಂದೂ ನಿರುತ್ಸಾಹಿ ಅಲ್ಲ. ಆದ್ದರಿಂದ ಆತ ಮಹೋತ್ಸಾಹ. ಇಂತಹ ಅದ್ಭುತವಾದ ತಾತ್ಪರ್ಯ ಅಲ್ಲವಾ? ಈ ಒಂದು ಅರ್ಥವನ್ನು ನಾವು ತಿಳ್ಕೊಂಡ್ರೆ ಎಷ್ಟೋ ಜನಕ್ಕೆ ಚಿಂತೆ ಬಾಧೆಗಳು ದೂರವಾಗತ್ತೆ, ಎಷ್ಟು ಕಾಯಿಲೆಗಳಿಂದ ಹೊರಬರಬಹುದು. ಮಹಾಬಲಃ, ಉತ್ಸಾಹ ಮತ್ತು ಬಲ ಒಟ್ಟಿಗಿರುತ್ತದೆ. ಭಗವಂತ ಅಮಿತ ಬಲಶಾಲಿ. ಭಗವಂತನಲ್ಲಿ ಬಯಸಿದ್ದನ್ನು ಮಾಡುವ ಅಪಾರ ಶಕ್ತಿ ಇದೆ. ಹಾಗೆ ಭಗವಂತನ ಬಯಕೆ ಮತ್ತು ಕ್ರಿಯೆ ಬೇರೆ ಬೇರೆ ಅಲ್ಲ, ಅವನೇ ಬಯಕೆ ಅವನೇ ಕ್ರಿಯೆ ಎಂದು ಈ ಶ್ಲೋಕದಲ್ಲಿ ಬಹಳ ಸೊಗಸಾಗಿ ತಾತ್ಪರ್ಯವನ್ನು ಹೇಳಿದ್ದಾರೆ. ಅಂದರೆ ವೇದ್ಯೋ ವೈದ್ಯ ಸದಾ ಯೋಗಿ ವೀರಃ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾಯೋ ಮಹೋತ್ಸಾಹೋ ಮಹಾಬಲಃ. ಇದನ್ನು ವೃಷಭ ರಾಶಿ ಮೃಗಶಿರಾ ನಕ್ಷತ್ರ 2ನೇ ಪಾದಕ್ಕೆ ಈ ಶ್ಲೋಕವು ಅನ್ವಯವಾಗಿದೆ. ಯಾರ್ಯಾರು ಶ್ಲೋಕವನ್ನು ಪಠಿಸಬೇಕು ಅಂತ ಇಚ್ಛಿಸುತ್ತೀರೋ ದಯವಿಟ್ಟು ಸಮಯವನ್ನು ಕೊಟ್ಟು ದೀರ್ಘ ಒತ್ತುಗಳನ್ನು ನೋಡಿ ಆ ಪಠಣೆಯನ್ನು ಮಾಡಿ, ನಂತರ ಅರ್ಥವನ್ನು ತಿಳಿದುಕೊಂಡು ಪಠಣೆಯನ್ನು ಮಾಡಿ ಅಂತ ಕೇಳ್ಕೊತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.